ಸಹಾಯ ಮಾಡಕ್ ಸಾಧ್ಯ ಆಗಿಲ್ಲ, ಪರವಾಗಿಲ್ಲ, ಈ ವಿಡಿಯೋನ ಮತ್ತೊಬ್ರಿಗೆ ತಲುಪಿಸಿ. ನಿಮ್ಮ ಮೊದಲನೇದಾಗಿ ನಾನು ಕೂಡ ಒಬ್ಬ ಟ್ಯಾಕ್ಸಿ ಚಾಲಕ. ಒಬ್ಬ ಚಾಲಕನ ಕಷ್ಟ ಇನ್ನೊಬ್ರು ಚಾಲಕರಿಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾರಲ್ಲ, ಆ ಮಾತು ಇವತ್ತು ಸತ್ಯ ಆಗಿದೆ. ಆ ಜನಸ್ನೇಹಿ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಅನ್ನು ನೋಡ್ಲಿಕ್ಕೆ ಬಂದಂತ ಒಬ್ರು ಚಾಲಕರು ಅವರ ಮಗಳ ಹುಟ್ಟುಹಬ್ಬದ ದಿನ ಒಂದು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಶುರು ಮಾಡಿದಾಗ ಏನಾದರೂ ಸಹಾಯ ಮಾಡೇ ಮಾಡ್ತೀನಿ ಅಂತ ಆಜ್ಞೆ ಮಾಡಿದ್ರು. ಸೊ ಆ ಆಜ್ಞೆಯ ಪ್ರಕಾರ ಇವತ್ತು ಆ ಮಾತಿನಂತೆ ಅವ್ರು ನಡೆದಿದ್ದಾರೆ. ಅವ್ರನ್ನ ತೋರಿಸ್ಕೊಡ್ತೀನಿ ಬನ್ನಿ. ಅಣ್ಣ ನಮಸ್ತೆ, ಚೆನ್ನಾಗಿದ್ದೀರಾ?
ನಮಸ್ಕಾರ.
ಎಲ್ರಿಗೂ ನಮಸ್ಕಾರ ಅಣ್ಣ.
ಹಾಂ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಸೊ ಮೊದಲನೇದಾಗಿ ತುಂಬಾ ಖುಷಿ ಆಯ್ತು ಅಣ್ಣ, ನೀವೊಬ್ರು ಚಾಲಕರಂತ ಗೊತ್ತಾಯ್ತು, ನೀವು ಇನ್ನೊಬ್ರ ಹತ್ರ ಗಾಡಿ ಓಡಿಸ್ತಾ ಇದ್ದೀರಾ.
ಹೌದು, ಹೌದಾ?
ಆದ್ರೂ ಕೂಡ ನಿಮ್ಗಿರೋ ಮನ್ಸು ಎಷ್ಟೋ ಕೋಟಿ ಇರುತ್ತಲ್ಲ, ಅವ್ರಿಗೂ ಇರೋದಕ್ಕೆ ಸಾಧ್ಯ ಇಲ್ಲ ನನ್ನ ಪ್ರಕಾರ.
ಇಲ್ಲಿ ನಮಗೆ ತಕ್ಕನೆ ನಮ್ಮ ಓನರ್ ಅಣ್ಣ, ಓನರ್ ಸಪೋರ್ಟ್ ಮೈನ್.
ಅವ್ರ ಹೆಸರು ಅಣ್ಣ?
ಓನರ್ ಅಣ್ಣ ಗೋಪಾಲ್ ಕೃಷ್ಣ ಅಂತೇಳಿ, ದಾಬಸ್ಪೇಟೆ ಭಾರತೀಪುರ.
ನೋಡಿ, ಇವರು ಗೋಪಾಲ್ ಕೃಷ್ಣ, ದಾವಸ್ಪೇಟೆಯಲ್ಲಿ ಗೋಪಾಲ್ ಕೃಷ್ಣ ಅಣ್ಣವರು ಇವತ್ತು ಸ್ಪಂದಿಸಿದ್ದಕ್ಕೆ ಮತ್ತೆ ಅಣ್ಣವ್ರು ಮನ್ಸು ಮಾಡಿದ್ದಕ್ಕೆ. ಅಣ್ಣವ್ರು ಮನ್ಸು ಮಾಡ್ಲಿಲ್ಲ ಅಂದ್ರೆ ಮೋಸ್ಟ್ಲಿ ಇದೊಂದು ಲೋಡ್ ಇಲ್ಲಿ ಬರ್ತಾ ಇರ್ಲಿಲ್ಲ ಅಂತ ಅನ್ಕೋತೀನಿ ನಾನು. ಸೊ ಮೊದಲನೇದಾಗಿ ಇಲ್ಲಿಗೆ ತಂದ್ಕೊಡ್ಬೇಕು ಅಂತ ತಮ್ಗೆ ಯಾಕೆ ಅನಿಸ್ತು ಅಣ್ಣ?
ಅಣ್ಣ, ಇದು ನಾನು ತುಂಬ ಅಲ್ಲೇ ಸುಮಾರು ವರ್ಷದಿಂದ ನೋಡ್ತಾ ಇದ್ದೆ.
ಹಾ
ಪ್ಲಸ್ ನಮ್ಮ ಕೈಲಿ ಅದು ಮಾಡುವಷ್ಟು ಯೋಗ್ಯತೆ ಅವಾಗ ಇನ್ನೂ ಭಗವಂತ ಕೊಟ್ಟಿರಲಿಲ್ಲ.
ಹ್ಮ್ ಹ್ಮ್
ಇವತ್ತೇನೋ ನನ್ನ ಮಗಳು ಇದಕ್ಕೆ ಬಂದಾಗ ನನಗೊಂಥರ ಮನ್ಸಿಗೆ ತಡೀಲಿಲ್ಲ.
ಹ್ಮ್
ಅವತ್ತು ನಾನು ಮಾತು ಕೊಟ್ಟು ಹೋಗಿದ್ದೆ, ಇಲ್ಲ ಅಣ್ಣ ಏನಾದರೂ ನನ್ನ ಕೈಲಾದಷ್ಟಾಗಲಿ ನಾನು ಮಾಡಲೇಬೇಕಣ್ಣ ಅಂತ ಅವತ್ತು ನಾನು ಹೇಳೋಗಿದ್ದೆ.
ಹ್ಮ್
ಆ ಮಾತಿನಂತೆ ಇವತ್ತು ನಿಮ್ಮ ಒಂದೇನೋ ಕೆಲಸ ಯಾವುದೋ ಒಂದು ಹಿಡಿದಿದ್ದೀರಿ ಕೆಲಸ, ಆಶ್ರಮ ಒಂದು ದೊಡ್ಡ ಮಾಡಬೇಕು, ಜನಗಳು ಇದು ಮಾಡಬೇಕು ಅಂತೇಳಿ ನೀವು ಜನಗಳು ಏನು ಈ ಫೇಸ್ಬುಕ್ಕಲ್ಲಿ ನಿಮ್ಗೆ ಸಾವಿರ ಮಾತಾಡ್ತಾರೆ ಜನಗಳು. ಈ ಜನದ ಮಾತುಗಳನ್ನ ಯಾವುದೂ ತಲೆಗೆ ಹಾಕೊಂಡಲೆ ನಾನು ಒಬ್ರಂತೆ ಇದು ಮಾಡಬೇಕು, ಜನ ಏನೇ ಅನ್ಕೊಳ್ಳಿ ಅಂದಿದ್ದೆಲ್ಲ ನಮ್ಗೆ ಒಳ್ಳೇದೇ ಅಂತ ಹೇಳ್ಬಿಟ್ಟು ನೀವು ಒಂದು ಸಾಧನೆ ಮಾಡ್ತಾ ಇದ್ದೀರಾ. ಆ ಸಾಧನೆ ನಮಗೊಂಥರ ಖುಷಿ ಅನ್ನಿಸ್ತು. ನಾವು ಒಂದು ಮಾತು ಕೊಟ್ಟಿದ್ದ ಮಾತು ಕೊಟ್ಟಂತೆ ನಾವು ನಡ್ಕೊತಾ ಇದ್ದೀವಿ. ನಮ್ಮ ಯೋಗೇಶ್ ಅಣ್ಣ ಇನ್ನು ಮುಂದೆ ಇನ್ನೂ ಇಷ್ಟು ಈಗ ಏನು ನಿರಾಶ್ರಿತವರು ಅದು ಡಬ್ಬಲ್ ನಿರಾಶ್ರಿತಗೆ ಒಂದು ಆಶ್ರಯ ಮಾಡಿಕೊಟ್ಟು ಚೆನ್ನಾಗಿರಲಿ. ಹಿಂಗೆ ನೀವು ಇನ್ನೊಂದು ಮಾತು ಹೇಳ್ಬೇಕು ಅಂತ ನಾನು ಡ್ರೈವರ್ಗಳ ಹತ್ರ ಕೇಳ್ಕೊಂತೀನಿ.
ನಿಮ್ಮ ಪ್ರಕಾರ
ನೋಡಿ, ನೀವು ಎಷ್ಟೆಷ್ಟೋ ಏನೇನೋ ಖರ್ಚು ಮಾಡ್ತೀರಾ, ಎಲ್ಲೆಲ್ಲೋ ಹೋಗಿ ಮಾಡ್ತೀರಾ. ಸಂಜೆ ಟೈಮ್ ನಾನು ಈಗ ನನ್ನ ಪರ್ಸ್ನಲ್ ಹೇಳ್ತೀನಿ, ಸಂಜೆ ಟೈಮ್ ಏನೋ ನಾವು ಈಗ ನಮ್ಮ ಖರ್ಚು ಒಂದು 500 ರೂಪಾಯಿ ಮಾಡೇ ಮಾಡ್ತೀವಿ ನಾವು ಡ್ರೈವರ್ ಆದನು. ಈಗ ನನ್ನ ಹತ್ರ ದುಷ್ಟಾಟ ಬೇಜಾನಿರ್ತವೆ, ಕೆಲವ್ರಿಗೆ ಇರಲ್ಲ, ಎಲ್ಲರೂ ತಿಳ್ಕೊಬೇಡಿ, ಇರೋ ಅಂತಲೂ ಹೇಳಿದ್ದು. ಈ ಥರ ಒಂದು ಏನೋ ಒಂದು ಮಾಡ್ತೀವಲ್ವ, ಅದೊಂದು 500 ರೂಪಾಯಿನ ಸೇವ್ ಮಾಡಿಬಿಟ್ಟು ನಮ್ಮ ಯೋಗೇಶ್ ಅಣ್ಣಂಥವ್ರಿಗೆ ನಾವು ನಮ್ಮ ಕೈಯಿಂದ ಕೈ ಜೋಡಿಸಿ ನಾವು ಏನಾದ್ರು ಹೆಲ್ಪ್ ಮಾಡಿದ್ರೆ ಇದಕ್ಕಿಂತ ಡಬ್ಬಲ್ ಪಟ್ಟಂತೆ ಏನೋ ಒಂದು ಮೇಲಕ್ಕೆ ಬರ್ತಾರೆ, ಜನನೂ ಒಂದು ಇದಾಗುತ್ತೆ. ನನ್ನ ಒಂದು ಆಸೆ ಅಷ್ಟೇ
ಅಣ್ಣ, ಈಗ ನನ್ನ ಪ್ರಕಾರ ನಾನು ಅಲ್ಲಿ ಮಾಡಿರೋ ಆಶ್ರಮನೇ ಸಾಕಲ್ವಾ ನನಗೆ, ಇದೆಲ್ಲ ಯಾಕೆ?
ಅಣ್ಣ. ಈಗ ಅಲ್ಲಿರೋದ್ರಲ್ಲೇ ನಾನು ಮೊನ್ನೆ ನೋಡಿದೆ, ಮೇಲೊಬ್ಬರು ಮಲಗಿದ್ರೆ ಕೆಳಗಡೆ ಒಬ್ರು ಮಲಗಿರ್ತಾರೆ.
ಹಾ
ಅದು ವಯಸ್ಸಾದವ್ರು ಅಣ್ಣ, ಹುಡುಗರೆಲ್ಲ ಏನಿಲ್ಲ, ವಯಸ್ಸಾಗಿರೋ ಅಂಥವ್ರು, ಅವ್ರನ್ನೆಲ್ಲ ನೋಡ್ಕೋಬೇಕು ನೀವು. ಆಮೇಲೆ ಮೇಲೆ ಕೆಲವ್ರಿಗೆ ನೆಲದಲ್ಲಿ ಮಲಗಿದ್ರೆ ಆಗಲ್ಲ, ಏಜ್ ಆಗಿರೋರಿಗೆ, ಅವ್ರಿಗೆಲ್ಲ ಒಂದು ಕಾಯಿಲೆ ಬರುತ್ತೆ, ಒಂದು ಪ್ರಾಬ್ಲಮ್ ಇರುತ್ತೆ, ಅವೆಲ್ಲ ಹಿಂಸೆ ಇದೆ ಅಣ್ಣ. ಹಂಗಾಗಿ ಏನಂದರೆ ಅವ್ರಿಗೊಂದು ಸಪ್ರೇಟ್ ಇದ್ದಾಗ, ಏಜ್ ಆದವ್ರಿಗೆ ಸಪ್ರೇಟ್ ಇದ್ದರೆ ಅದೊಂದು ಒಳ್ಳೇದಣ್ಣ ಅಂತ ನನ್ನ ಒಂದು ಆಸೆ, ಒಂದು ಆಸೆ ಅಷ್ಟೇ ಅಣ್ಣ.
ಸೊ ನೋಡಿ, ಇಷ್ಟು ವಿಷಯಗಳನ್ನ ನೀವು ಅಬ್ಸರ್ವ್ ಮಾಡಿದ್ದೀರಾ, ಆದ್ರೂ ಒಂದಷ್ಟು ಜನ ನಾಲ್ಕು ಜನಗಳಿರ್ತಾರೆ, ಕೆಲವರು ಮಾತ್ರ. ಸೊ ಅವ್ರು ಯಾಕೆ ಆ ಥರ ವರ್ತಿಸ್ತಾರೆ ನಿಮ್ಮ ಪ್ರಕಾರ?
ಅದೇ ಅದೇ ಅಣ್ಣ.
ಅಣ್ಣ, ಈಗ ಆನೆ ಹೋಗ್ತಾ ಇದ್ರೆ ರೋಡಲ್ಲಿ ನಾಯಿ ಸಾವಿರ ಬೊಗಳ್ತೈತೆ, ಸಾವಿರ ನಾಯಿ ಬೊಗಳ್ತೈತೆ. ಆನೆ ಮಾಡೋ ಕೆಲಸನೇ ಮಾಡೋದು ಒಂದು. ಆಮೇಲೆ ಮತ್ತಿನ್ನೊಂದು ಏನಂತಂದರೆ, ಈ ಕೈಲಾಗದಿರೋರು ಏನು ಮಾಡ್ತಾರೆ, ಅವ್ನು ಮೈ ಪರ್ಸ್ಕೊಬೇಕು ಅಂದ್ರೆ ಏನೋ ಒಂದು ಮಾಡ್ಬೇಕಂತ ಅವ್ನು ಮೈ ಪರ್ಸ್ಕೊಳಕ್ಕೋಸ್ಕರ ಕೆಲಸ ಮಾಡ್ತಾನೆ ಅಷ್ಟೇ.
ಹೌದು,
ಅದು ಬಂದು ನಮ್ಮನ್ನು ಮಾಡೋಕೆ, ನಮ್ಮನ್ನು ಮುಟ್ಟಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಮೈ ಪರ್ಸ್ಕೊಂಬೇಕಷ್ಟೇ ಅವರು. ಮೈ ಪರ್ಸ್ಕೊಂಡು ಇದನ್ನ ಮೊಬೈಲಲ್ಲಿ ಏನೋ ಒಂದು, ಇದು ಮೊಬೈಲ್ ಅನ್ನೋದೇ ಒಂದು ಚಟ ಸರ್ ಈಗ, ಹಂಗಾಗ್ಬಿಟ್ಟೈತೆ ಈಗ.
ಹಾಂ ಹಾಗೆ.
ಅವ್ರೇನೋ ಒಂದು ಕೆಟ್ಟಿದ್ದಕ್ಕೆ ಯಾರಿಗೋ ಒಬ್ರಿಗೆ ಏನೋ ಒಂದು ಹಾಕ್ಬೇಕಷ್ಟೇ ಇವಾಗ, ಆ ಥರ ಮಾಡ್ತಾರೆ.
ಸೊ ಡೇಟಾ ಇದೆ, ಯಾರಿಗೋ ಒಬ್ರಿಗೆ ಏನೋ ಒಂದು ಹಾಕಿ
ಅದನ್ನ ಹಾಕೋದನ್ನ ಅದನ್ನ ಹಾಕಿ ಮಾಡೋದನ್ನೇ ಒಳ್ಳೇದು ಮಾಡಿ ತೋರಿಸ್ಲಿ ಅಲ್ವಾ ಸರ್?
ತಿಂದಿದ್ದನ್ನು ಅರಗಬೇಕು, ಮಾಡೋಕ್ಕಾಗಲ್ಲ.
ಒಳ್ಳೇದು ಮಾಡಿ ತೋರಿಸ್ಲಿ ಬಿಡಿ. ನಿಮಗೆ ನೀವು ಮಾಡ್ತಾ ಇದ್ರೆ ಅದಕ್ಕೊಂದು ಕೈ ಜೋಡ್ಸೋದು ಬಿಡಿ. ನಾವು ಕೈ ಜೋಡ್ಸೋದು ನಮ್ಮ ಕೈಲಿ ಆಗಿದ್ದು 10 ರೂಪಾಯಿ ಸರ್, 10 ರೂಪಾಯಿ ಕೈ ಜೋಡಿಸ್ಲಿ. 1000 ಜನ 10 ರೂಪಾಯಿ ಕೈ ಜೋಡಿಸಿದ್ರೆ ಎಷ್ಟಾಯಿತು? 1000 ರೂಪಾಯಿ ಆಯ್ತಲ್ಲ ಸರ್. ಆ ಥರ ಮಾಡ್ಬೇಕೇನಾದರೂ ಒಂದು.
ಅಂದರೆ ನಾನು ಇವಾಗ ಉದಾಹರಣೆಗಣ, ನಾನು ಮಾಡ್ತಿರೋ ಕೆಲಸ ಸರಿ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ?
ಅದು ನನ್ನ ಮನಸ್ಸಿಗೆ ಮನಸ್ಸು ತೃಪ್ತಿಯಾಗಿ ಸರಿ ಅನಿಸ್ತೈತಣ್ಣ. ನೀವು ಮಾಡ್ತಿರೋ ಕೆಲಸ ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀರಣ್ಣ.
ಕರೆಕ್ಟಾಗಿದೆಯಾ? Thank you.
ಆದಷ್ಟು ನಾನು ಇನ್ನೂ ನನ್ನ ಕೈಲಿ ಆದಷ್ಟು ನನ್ನ ಫ್ರೆಂಡ್ಸ್ಗಳನ್ನ ಸ್ವಲ್ಪ ಇದು ಮಾಡಿಬಿಟ್ಟು ಏನಾಗುತ್ತೋ ಅದನ್ನ ನಾನು ಇನ್ನೂ ಮಾಡ್ಕೊಡೋಷ್ಟು ಶಕ್ತಿ ದೇವ್ರು ಕೊಳ್ಳೆ ಅಣ್ಣ ಅಂತ ತಿಳ್ಕೊಂಡು ಹೇಳ್ತೀನಿ ಅಣ್ಣ.
ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ? Thank you ಎಲ್ರಿಗೂ thanks ಅಣ್ಣ ಇಲ್ಲಿವರೆಗೂ ಬಂದಿದ್ದಕ್ಕೆ. ಸ್ನೇಹಿತರೆ, ಇಲ್ಲಿ ಬಂದಿರೋ ಎಲ್ಲರೂ ಕೂಡ ಯಾರು ಸ್ಥಿತಿವಂತರಲ್ಲ, ಆಗರ್ಭ ಶ್ರೀಮಂತರಲ್ಲ, ಅಥವಾ ಲೈಫಲ್ಲಿ ಸೆಟ್ಲ್ ಆಗಿರೋರಂತೂ ಅಲ್ವೇ ಅಲ್ಲ. ಎಲ್ಲ ಡ್ರೈವರ್ಗಳು, ಸಣ್ಣ ಪುಟ್ಟ ಕೆಲಸ ಮಾಡುವಂಥವ್ರು, ದಿನಕ್ಕೆ 500ರಿಂದ 1000 ರೂಪಾಯಿ ಸಂಪಾದನೆ ಮಾಡುವಂಥ ವ್ಯಕ್ತಿಗಳು.
ಎಲ್ಲ ಡ್ರೈವರ್ಗಳನ್ನ
ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇವ್ರ ಮನಸ್ಸೇ ಇಷ್ಟು ದೊಡ್ಡ ವಿಶಾಲವಾಗಿದೆ ಅಂತ ಅಂದರೆ, ಸೊ ಜನ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ನಾವು ಮಾಡೋಕೆ ಹೊರಟಿರೋ ಒಂದು ಕೆಲಸ ಇದೆಯಲ್ಲ, ನಿಜವಾಗ್ಲೂ ಸೂರ್ಯ ಚಂದ್ರ ಇರೋವರೆಗೂ ಅದನ್ನ ಭಗವಂತನಿಗಷ್ಟೇ ಅರ್ಥ ಆಗೋದು. ಸೊ ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲ ಚಾಲಕರಲ್ಲೂ ನಾನು ಮನವಿ ಮಾಡ್ಕೊಳ್ಳೋದೇನೆಂದ್ರೆ,
ಹೇಳೋಣ, ಅದೊಂದು ಹೇಳಿ.
ದಯವಿಟ್ಟು ಎಲ್ಲ ಚಾಲಕರು ನಿಮ್ಮ ಕೈಲಾದಷ್ಟು ಸಹಾಯ, ಸಪೋರ್ಟು, ಸಹಾಯ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಪರವಾಗಿಲ್ಲ, ಈ ವಿಡಿಯೋನ ಮತ್ತೊಬ್ರಿಗೆ ತಲುಪಿಸಿ. ನಿಮ್ಮ ಕೈಯಿಂದ ಇನ್ನೊಬ್ರಿಗೆ ಈ ವಿಡಿಯೋ ಶೇರ್ ಮಾಡೋದ್ರಿಂದ ಯಾರಿಗಾದ್ರೂ ಇಂಥ ಮಹಾನ್ ವ್ಯಕ್ತಿಗಳಿಗೆ ಆ ವಿಡಿಯೋ ತಲುಪಿ, ಇಲ್ಲಿ ಏನಾದರೂ ಜಲ್ಲಿನೋ ಮಳ್ಳೋ ಇಟ್ಟಿಗೆನೋ ಸಿಮೆಂಟೋ ಅಥವಾ ಬರೀ ಇಷ್ಟೇ ಅಂತಲ್ಲ, ಇಲ್ಲೊಂದು ಸಾವಿರಾರು ಜನ ಕೆಲಸ ಮಾಡುವಂಥ ಜಾಗ, ಎಲ್ರಿಗೂ ಪೇಮೆಂಟ್ ಕೊಡೋದಿರುತ್ತೆ, ಎಲ್ಲ ಇರುತ್ತೆ.
ಹೌದು,
ಅದನ್ನ ನೀವು ಅರ್ಥ ಮಾಡ್ಕೊಳ್ತೀರಾ ಅನ್ಕೋತೀನಿ. 30-40 ಸೈಟಲ್ಲೇ ಮನೆ ಕಟ್ಟೋದಕ್ಕೆ ಎಷ್ಟು ಕಷ್ಟ ಇದೆ. ಸೊ ಅಂಥದ್ರಲ್ಲಿ ಇಷ್ಟು ದೊಡ್ಡ ಪ್ರಾಜೆಕ್ಟನ್ನು ನಾವು ಮಾಡ್ತಾ ಇದೀವಿ.
ಕಷ್ಟ ಐತಣ್ಣ. ಈಗ ಒಂದೇ ಒಂದು ಸಂಸಾರದಲ್ಲಿ 4 ಜನ ಇರ್ತೀವಿ ನಾವು. 4 ಜನ ನಾವು ಸಂಸಾರ ಸಾಕಬೇಕು ಅಂತ ಅಂದ್ರೆ ತಿಂಗಳಿಗೆ ಸಾವಿರ ಟೆನ್ಷನ್ ಬಂದ್ಬಿಡ್ತದೆ. ಬರೀ 4 ಜನ ನಾವು ಸಂಸಾರ ಸಾಕಕ್ಕೆ ಅಂತ ನೀವು 400 ಜನ ಸಾಕ್ತಿದ್ರೆ ನಾನು ಸುಮ್ಮನೆ ತಮಾಷೆ ಮಾತಲ್ಲ. ನಾವು ಒಬ್ಬೊಬ್ರು ಒಂದೊಂದು ಪರಿಸ್ಥಿತಿಲಿ ಇರ್ತಾರೆ, ಒಬ್ಬೊಬ್ರು ಒಂದೊಂದು ಮನೋಭಾವನೆಯಲ್ಲಿ ಇರ್ತಾರೆ. ಅವ್ರನ್ನೆಲ್ಲ ಸಂಭಾಲಿಸ್ಕೊಂಡು ಸಾಕೋದು ಭಾರಿ ಕಷ್ಟ ಐತೆ ಅಣ್ಣ, ನಿಜವಾಗ್ಲು ತುಂಬಾ ಕಷ್ಟ ಐತೆ ಅದು.
<laughs> Thank you, thank you. ನೋಡಿ, ಈ ಪ್ರೀತಿನೇ ನನ್ನನ್ನು ಈ ಮಟ್ಟಕ್ಕೆ ಕರ್ಕೊಂಡ್ ಬಂದಿದೆ, ಈ ಮಟ್ಟಕ್ಕೆ ನನ್ನ ಹತ್ರ ಸೇವೆ ಮಾಡಿಸ್ತಾ ಇದೆ, ಈ ಮಟ್ಟಕ್ಕೆ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಇನ್ನೂ ತುಂಬಾ ಬೆಳೀತೀರ ಅಣ್ಣ. ನನ್ನ ಮಟ್ಟಿಗೆ ನಾನು ತಿಳ್ಕೊಂಡಂಗೆ ಸಿದ್ಧಗಂಗೆ ಸ್ವಾಮಿಗಳಿಗೆ ಹೇಳಿ ಏನಿದ್ದು ನೀವು ಆರಾಧಿಸ್ತಿದ್ರೋ ಆ ಲೆಕ್ಕಕ್ಕೆ ನೀವು ಬಂದೇ ಬರ್ತೀರಾ, ಬೆಳೆದೇ ಬೆಳಿತೀರಾ ಅಣ್ಣ, ನಿಜವಾಗ್ಲೂ ಬೆಳೆದೇ ಬೆಳಿತೀರಾ.
ಅಯ್ಯಯ್ಯೋ, thanks ಮೋಹನ್ ಭಾವನ್ ಬಗ್ಗೆ
ಆ ಲೆಕ್ಕಕ್ಕೆ ಓದೇ ಹೋಗ್ತೀರಾ. ಆ ಲೆಕ್ಕ ಅವರೊಂದು ಕಾಲು ಲೆಕ್ಕಾಚಾರಕ್ಕಾದ್ರೂ ಓದೇ ಹೋಗ್ತೀರಾ ಅಣ್ಣ ನೀವು.
thanks. ಅವ್ರಿಗೆ ಹೋಲಿಕೆ ಮಾಡ್ತಿರಲ್ಲ, ಅದಕ್ಕೆ ನನಗೆ ಪದಗಳೇ.
ಆ ಲೆಕ್ಕಾಚಾರಕ್ಕೆ ನೀವು ಓದೇ ಹೋಗ್ತೀರಾ, ಅಲ್ಲಿವರೆಗೂ ಬೆಳೆಯುತ್ತೆ.
Thanks ಅಣ್ಣ, thanks,
ಈಗ ಹೇಳ್ದೋ ಆ ರೋಡಣ ಅಂತ, ಅದು ಎಲ್ಗೋ ಓದ್ತದ ರೋಡ್, ಆಮೇಲೆ ಮುಂದಕ್ಕೆ ಎಲ್ಗೋ ಓದೈತೆ, ಎಲ್ಗೋ ಇದೆಲ್ಲ ನೀವು ಗಾಡಿ ನಿಲ್ಸೋಕೆ ಜಾಗ ಇರಲ್ಲ, ಲೆವೆಲ್ಗೆ ಓದೇ ಹೋಗುತ್ತೀವಿ.
thanks ಅಣ್ಣ,
ನಾನು ತಿಳಿದ ಮಟ್ಟಿಗೆ ಆ ಲೆಕ್ಕ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ ಯೋಗೇಶ್ ನಿಜವಾಗ್ಲೂ.
thanks, thanks ಅಣ್ಣ. ನಿಮ್ಮ ಒಂದು ನಂಬಿಕೆ, ಒಂದು ಪ್ರೀತಿ, ವಿಶ್ವಾಸನ ನಾವು ಯಾವಾಗಲೂ ಉಳಿಸ್ಕೊಂತೀವಿ. ನೋಡಿ, ಅವ್ರ ಮಾತು ಬಂತಲ್ಲ ಬಾಯಲ್ಲಿ, ಆ ಮಾತು ಕೇಳಕ್ಕೆ ನಾನು ಎಷ್ಟು ಜನ್ಮದ ಪುಣ್ಯ ಮಾಡಿದ್ನು. Thank you so much ಅಣ್ಣ.
ತುಂಬ thanks.